Guys, the art and the artist.
ತಟ್ಟೆ. ಹಾ, open the door. So cute. Bye.
Hey guys, welcome back to my YouTube channel. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. I don't know what is that. ನಾನು ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೀನಿ, ಚಿಕ್ಲು ಇವಳು ಮಾತಾಡೋಕೆ ಬರಲ್ಲ ಅವಳಿಗೆ, ತೊತ್ತು ಅಂತ ಮಾತಾಡ್ತಾಳೆ, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ದಿನಚರಿ ಏನಿರುತ್ತೆ ಅಂತ ನೋಡಿ, because to ಮನೆಯಲ್ಲಿ ಪಕ್ಷ ಇದೆ ಒಂದು ಅರಸೀಕೆರೆ ದೊಡ್ಡಮ್ಮನ ಮನೆಯಲ್ಲಿ, ನೈಟ್ ಅರ್ಸ್ ನೊಣಿಂಕೆರೆಯಲ್ಲಿ. ಸೊ ಅರಸೀಕೆರೆಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಮಧ್ಯಾಹ್ನ ರಾತ್ರಿಗೆ ನೊಣಿಂಕೆರೆಗೆ ಹೋಗೋದು. ಸೊ ಬನ್ನಿ, ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. Bye. Hey guys, hey guys.
Good morning.
Good morning.
Vlog ಮಾಡ್ತಾ ಇದ್ದೀನಿ.
ನಮ್ಮ ಅಕ್ಕ ರಂಗೋಲಿ ಬಿಡಕ್ಕೆ ಹೋಗ್ತಾಳೆ ಆಚೆ ಕಡೆ. The art The art artist ನೋಡೋಣ.
ಬಿಚ್ಕೊಂಡು.
ಗೆರೆ ಹೇಳಿ. ಓ, ಉಲ್ಟಾ ಕಡೆ ಗೂಬೆ, ಹಿಂಗಿಂದ ಹಿಂಗ್ ಹೋಗ್ಬೇಕು. ಏನ್ ಬಿಟ್ಟ ನೀನಿಲ್ಲಿ?
ಡಾಟ್ ಇಟ್ಟೆ, ಸೊನ್ನೆ ಬಿಟ್ಟೆ, ಅದು ಸೊನ್ನೆ ಆಗ್ಲಿಲ್ಲ.
ಅಲ್ಲಿ ಯಾರು ಬಿಡಲ್ಲ, ಇಲ್ಲಿ ಬಿಡೋದು.
ಬಿಡ್ತದ.
ಇಲ್ಲಿ ಬಿಡೋದು. ಚುಕ್ಕಿ ಚುಕ್ಕಿ ಇಟ್ಟು ಬಳಿತಾ ಇದ್ದಾಳೆ. I don't know, ಫೋನಲ್ಲಿ ನೋಡ್ಕೊಂಡು. ಅದೇನು ಬರೀತಾಳೋ. ಬೇಗ ಬೇಗ ಬರಿಬೇಕು.
ಏ, ಸುಮ್ಮನಿದೆ.
ನನ್ನ ಫೋನಲ್ಲಿ ಮಾಡ್ತಾ ಇರೋದು, ನಿನ್ನ ಫೋನಲ್ಲಲ್ಲ. ಓ ಓ. ಕಮ್ಮಿ ಕಮ್ಮಿ ತಗೋ, ಅವಾಗ ನೀಟಾಗಿ ಬರುತ್ತೆ. ನೋಡಿ guys, the art and the artist, the art and the artist.
Okay guys, ಇವಾಗ ಅರಸೀಕೆರೆಗೆ ಹೊರಡ್ತಾ ಇದ್ದೀವಿ. ನಮ್ಮ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಸಂಜೆ ನೊಣಕೆರೆಗೆ ಹೋಗ್ತಾ ಇದ್ದೀವಿ. ಎರಡು ಕಡೆ ಇವತ್ತು ನಾನ್ ವೆಜ್. ಇವತ್ತು ಯಾವಾಗ? ಶುಕ್ರವಾರ ಅಲ್ವಾ? ಹ್ಞೂ, ಶುಕ್ರವಾರ. ಇವತ್ತು ನಾನ್ ವೆಜ್ ತಿನ್ನೋಕ್ಕೆ ಎರಡು ಕಡೆನೂ ಈಗ ಗೋಯಿಂಗ್.
ಜೋಸ್ನವರು ಫುಲ್ ಶಿಸ್ತಾಗಿ ಹೇಳ್ತಾ ಇದ್ದಾರೆ ಏನೇನು ಇಡಬೇಕು ಬಿಡಬೇಕು ಅಂತ. ಇವಾಗ ಅಲ್ಲಿ ಗೋಧಿ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲಿ ಎಡೆ ಗಿಡಕ್ಕೆ. ನೋಡ್ತಾ ಇದ್ದೀನಿ ಕಣೆ, ಇದೇನು ಆಗಲ್ಲ ಹತ್ತಿ ಗಿಡ. ಸೊ ಬನ್ನಿ ಗೈಸ್, ಹೋಗೋಣ. ಓಕೆ ಗೈಸ್, ಲಾಸ್ಟ್ ಟೈಮ್ ಬಂದಾಗ ಸೀಬೆಹಣ್ಣು ಎಷ್ಟೊಂದು ಇದ್ವು, ಕೆಳಗಡೆ ಇತ್ತು, ಕಟ್ ಮಾಡಿಸ್ಬಿಟ್ಟಿದೆ. ಅಯ್ಯೋ, ಮೇಲ್ಗಡೆ ಇದ್ದಾವೆ ಎಷ್ಟೊಂದು, ಹಣ್ಣಾಗಿದ್ದೆಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೊಂದಿದೆ ಸೀಬೆಹಣ್ಣು, ಬಟ್ ಕಾಯಿ ಆಗಿದೆ. ಇಲ್ಲಿದೆ, ಇಲ್ಲಿದೆ, ಎಲ್ಲ ಚಿಕ್ಕ ಚಿಕ್ಕದಿದೆ ಸೀಬೆಹಣ್ಣು. ಇಲ್ಲಿ ಫಿಶ್ ಹಾಕಿದ್ದು ಪಾಂಡ್ ಇತ್ತು, ಇಲ್ಲಿ ಎಷ್ಟೊಂದು ಮೀನು ಸತ್ತೋಗ್ಬಿಟ್ಟಿದೆ. ಇಲ್ಲಿ ಯಾವುದೂ ಇರಲಿಲ್ಲ ಊರಲ್ಲಿ, ಸೊ ಫುಡ್ ಹಾಕಿರ್ಲಿಲ್ಲ ಅಂತ ಫಿಶ್ಗಳು ಇಲ್ಲೆಲ್ಲ ಸತ್ತೋಗಿದೆ. ಏನು ಎಷ್ಟೊಂದು ಚೆನ್ನಾಗಿದೆ ಫಿಶ್ಗಳೇ ಸತ್ತೋಗ್ಬಿಟ್ಟಿದ್ದಾವೆ.
ಇಟ್ಬಿಡ್ಬೋದ ಫ್ರಿಜ್ಜಲ್ಲಿ ಏನಾಗಲ್ಲ ಅದು. ಫುಲ್ ಹಾಕೋದು.
ಇಲ್ಲೂ ಇದೆ ಸೀಬೆಹಣ್ಣು. ಇದೆಲ್ಲ ಕಾಯಿ. ಇಲ್ಲೊಂದು ಹಣ್ಣಾಗಿದೆ, ಅದು ಒಂದು ಹಣ್ಣಾಗಿದೆ. ಓ, ಇದೆಲ್ಲ ಕಾಯಿ ಇದೆ, ಕಾಯಿ. ಜೋಸ್ನವರು ಈ ಮರದಿಂದ ಸೀಬೆಹಣ್ಣು ಕೀಳ್ತಾವೆ. ಕೊಡು, ಮೂರು ಇಟ್ಬಿಡ್ಲಾ ದೊಡ್ಡಮ್ಮಂಗೆ? ಚಿಕ್ಕ ಇದು ದೊಡ್ಡಮ್ಮಂಗೆ ಎರಡು ಇಡೋಣ.
ಅಲ್ಲ, ಈ ತರದ್ ಇನ್ನೊಂದ್ ಐತೆ.
ಜೋಸ್ನವರು ಫುಲ್ ಇಲ್ಲಿ ಫೋಟೋಗೆಲ್ಲ ರೆಡಿ ಮಾಡ್ತಾವ್ರೆ.
ಹಂಗೆ.
ಒಂಬಾಳೆ ರೆಡಿ ಆಗಿದೆ.
ನಂಗೆ ಗೊತ್ತಿರಲಿಲ್ಲ.
ಹಾಯ್ ಪುಷ್ಟಿ, ಎಕ್ಸಾಮ್ ಬರ್ದೆ? ಎಕ್ಸಾಮ್ ಬರ್ದಾ? ಯಾವ್ದಾದ್ ಬರ್ದೆ ಇವತ್ತು? ಪುಷ್ಟಿ, ಹೆಂಗ್ ಬರ್ದೆ?
ಮಾಡ್ಕೊಂಡ್ ಬಾ.
ಯಾವ ಯಾವ ಎಕ್ಸಾಮ್ ಬರ್ದೆ ಪುಷ್ಟಿ ಇವತ್ತು?
ಅಲ್ಲಿ ಇಟ್ಬಿಡಿ ಬಾಬಾ ಕಾಯಿ.
ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ನಾಮ ಬಳಸ್ಕೊಂಡು. ನಮ್ಮ ಪುಷ್ಟಿ ನಾಮ ತೋರ್ಸು. ಎಲ್ಲಿ ನಮ್ಮ ಮೋಹಿತ್ ಅವ್ರ ನಾಮ? ನರಸಿಂಹ.
ಮತ್ತ್ ಈ ಕಡೆಯಿಂದ ತೆಗೆದ್ರಾಗುತ್ತೆ.
ಈಗ ಸು ಫ್ರಮ್ ಸೋ ಅಲ್ಲಿ ಬಾಕ್ಲಾಕ್ಬಿಟ್ಟು ಕರ್ಪದ ಇಡ್ತಾವಲ್ಲ, ಹಂಗಾಯ್ತು ಇವಾಗ.
ಒಂದೇ ಒಂದ್ ಹಚ್ಲಾ? ಬೇಡ, ಮೂರ್ ನಾಲ್ಕು ಹಚ್ಬೇಕು.
ಯಾಕಕ್ಕ ಏನಾರ ಬೇಡ ಅಂತಾರೆ ಮೂರೇ.
ಮೂರ್ ಜನ ಇದಾರಲ್ಲ, ಮೂರ್ ಜನ.
ಅಲ್ಲಿ ಅಜ್ಜಿಯಮ್ಮ ಬಂದ್ಬಿಟ್ಟು ತಿನ್ನುತ್ತೆ.
ಅದು ಡಿಸೈನ್ ಅಲ್ಲಿ ಇಡ್ಬೇಕಾ?
ಒಳಗಡೆ ನಿಮ್ಮ ಅಜ್ಜಿ ಅಮ್ಮ, ನಿಮ್ಮ ಅಮ್ಮವ್ರ ಅಜ್ಜಿ ಅಮ್ಮ, ಅವ್ರ ತಾತ ಎಲ್ಲ ಬರ್ತಾರೆ.
ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮಮ್ಮ ಬರ್ತಾರೆ.
ಬಾ ತಟ್ಟು, ಬಾ
ಏ ಅವಳು ತಟ್ಲು.
ತಟ್ಟು. ಅಜ್ಜಿಯಮ್ಮ ಬದಲಾದ ತಟ್ಟು.
ತಟ್ಟೆ ಹಿಂಗೆ ಹಿಂಗ್ ತಟ್ಟೆ.
ಅಜ್ಜಮ್ಮ ಬರಲ್ಲ, ಅಜ್ಜಮ್ಮ ಬರಲ್ಲ.
ಹಾ, ಓಪನ್ the door.
Open ಮಾಡ್ಬೇಕು. ಓಪನ್ ಇದೆಯಾ?
ನಮ್ಮ ಮೌರ್ಯ ಅವರು ಮೋಹಿತ್ ಅವ್ರಿಗೆ ಕಾಯ್ತಾ ಇದ್ರು. ಎಲ್ಲಿ ಅವನು?
ಅಯ್ಯೋ ಏ ಏಳು ಕಣೆ ಐಸ್ ಸ್ಪೈಸ್.
Maurya,
ಅಯ್ಯೋ ರಾಮ.
30 minutes ಅಂದ್ರಲ್ರೇ.
Hi Maurya, surprise surprise.
Shivering tiger.
ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ಹೊಡಿಯೋಣ ಹೊಡಿಯೋಣ ಹೊಡಿಯೋಣ.
ಇವ್ ನೋಡ ಕಳದ
ಚಿನಿ, ಅರ್ಥ ಮಾಡು, ಅರ್ಥ ಅರ್ಥ ಮಾಡು ಮಾಮ.
ಚಿಕ್ಕಿ ಆಚೆ ಬೌ ಬೌ.
ಪಾಪ ನಮ್ಮ ಹುಡುಗ.
ಕರ್ಕೊಂಡು ಹೋಗ.
ನೀನ್ ಆ ಕಡೆ ತಿರುಗ್ಬೇಡ, ಕೊಡ.
ಇವನ್ಗೆ ಕಳ್ತಾನೆ.
ದುಃಖ ಬಂದ್ಬಿಡ್ತು.
ಏನಕ್ಕೆ ಇವನಕ್ಕೆ ಇವನೇ ಕಳ್ತಾನೆ?
ತಿರ್ಗಾ ಮೌರ್ಯ ಈ ಕಡೆ ತಿರ್ಗಾ. ಅದ್ ನೋಡ್ಬೇಡ, ಅಲ್ಲಾಡ್ಬೇಡ. ನೀನ್ ಸುಮ್ನೆ ಇರು.
ಓ ನೋಡಪ್ಪ, ವಿಡಿಯೋ ನೋಡಪ್ಪ.
ಚಂದನಕ್ಕ ಅವರು ಸ್ಟ್ಯಾಂಡ್ ಆಗಿದ್ದಾರೆ ಅವ್ರ ಮಗಂಗೆ.
ಗಿಲಿ ಗಿಲಿ
ತಡಿ ತಡಿ, ಹಂಗಲ್ಲ ಹಂಗಲ್ಲ.
ಏನು ಇಲ್ಲ, ಗಿಲಿನೂ ಇಲ್ಲ, ಬಿಲಿನೂ ಇಲ್ಲ.
ತಡಿ, ಬಿಡಿ ಬಿಡಿ.
ಇವನ್ ಇಲ್ಲಿಂಗೆ, ಇಲ್ಲಿ ಇವನ್ ನೋಡು.
ಏನು ಇಲ್ಲ, ಅವನ ಡೈವರ್ಟ್ ಮಾಡಕ್ಕಾಗಲ್ಲ.
ಆ ಮೌರ್ಯ ತೋರ್ಸು.
Wow, so cute.
Wow, so cute. ಯಾರ್ಯಾವನು? ಏನ್ ಮಜಾ ಬಂತ್ ನಿನ್ಗೆ? ಸುಮ್ನಿರು. ಏನ್ ಬೇಕಪ್ಪ ಜೋಚಿಕಿಗೆ? ಏನ್ ಬೇಕಂತೆ?
ಹೊಸದು ಬಾಟಲ್.
ಎತ್ಕೊಂಡಿದೆ ನೋಡಲೇ.
ನನಗೆ ಹೊಸದ್ ಕೊಡ್ಸು.
ಹೊಸದು ಕೊಡಿಸ್ತೀನಿ.
ಹೊಸದ್ ಕೊಡಿಸ್ತೀಯಾ?
ನನ್ ಬರ್ತಡೇ ಆಯ್ತು, ನನ್ ಬರ್ತಡೇ ಕೊಡಲ್ವಾ ನೀನು?
ಬರ್ತಾ ಇದ್ದೆ.
ನಾನೇ ದೊಡ್ಡ ಗಿಫ್ಟ್ ಚಿಕ್ಕಿ ನಿನ್ಗೆ
ಹೇಳು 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 ಹಂಗಂತ. ನಾನೇ ದೊಡ್ಡ ಗಿಫ್ಟ್ ಚಿಕ್ಕಿ ಏನು.
ಕಣಪ್ಪ, ನೀವೆಲ್ಲ ಗಿಫ್ಟೇ.
ನಾನೇ ಗುಡ್ ಗಿಫ್ಟು.
ದೊಡ್ಡ ಗಿಫ್ಟು.
ದೊಡ್ಡ ಗಿಫ್ಟ್ ಅಂತ.
ಚಿನ್ನಿ, ಹೀರೋ ಹೆಸರು ಏನಪ್ಪ?
ಹೀರೋ ಹೆಸ್ರೇನು? ಹೀರೋ ಹೆಸರು?
ಹೀರೋನ ಇದು ಹೀರೋ
ಹಾ,
ಕ್ರಿಶ್ ಕಪೂರ್.
ಕಪೂರ್.
ಹೀರೋಯಿನ್ ಹೆಸರೇನು ಗೊತ್ತಿಲ್ವಾ?
ಹೀರೋಯಿನ್ ಎಲ್ಲ ಗೊತ್ತಿಲ್ಲ ಅವನಿಗೆ.
ವಾಣಿ ವಾಣಿ.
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 ಮಣಿ.
ವಾಣಿ.
ಮಾನಿ ಮಾನಿ ನೆನ್ಪಲ್ಲ ನಿನ್ಗೆ?
ವಾಣಿ ಅನ್ನಂಗೆ
ಇಲ್ಲಿ ನೋಡ್ರೋ ಇವನ್ನ ಕಿಲ ಕಿಲ ಅಂತಿರೋದು ವಾಕಿಂಗ್ ಮಾಡ್ಕೊಂಡು. ಅಲ್ಲೇ.
ಅಲ್ಲೇ ಸ್ಟಾಪ್.
ಹೆಂಗತ್ತ ಓಡ್ ಬಂದಿದ್ದು ಮಾಮ.
ಬಾಯ್.
ಬಾಯ್.
ಹ್ಯಾಪಿ.
ಬಾಯ್.
ಹೋಗ ನೀನು, ಹೋಗ ಹೋಗ.
ನಮಗೆ ಮೌರ್ಯ ಸಾಕು.
ಸದ್ಯ ಹೊರಟ್ವಿ ಅಂತ ಖುಷಿ ಇನ್ನೆಲ್ಲಿ ನನ್ ಗಂಟೆ ಸಿಗ್ತಾ ನಡಿ.
ಅಲ್ಲಿ ಖುಷಿ. ಬಾಯ್ ಬಾಯ್ ಚಿನ್ಪುಟ್ಟ, ಬಾಯ್.
ಅಲ್ಲೂ ಬರ್ತಾಳೆ. You are not escaping.
Okay guys, ಇವಾಗ ಪಕ್ಷಕ್ಕೆ ನೊಣಂಕೆರೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮನ ಮನೆಗೆ ನಾವು ಬಂದು ಎಷ್ಟೊತ್ತಾಗಿ ಪುಷ್ಪ ದೊಡ್ಡಮ್ಮ ಅವರು ಇವಾಗ ಹೋದರು, ಲೈಕ್ ಒಂದು 1 ಅವರ್ ಬ್ಯಾಕ್ ಅವ್ರು ಹೋದರು. ನಾವು ಇವಾಗ ಹೋಗ್ತಾ ಇದ್ವಿ. ನನಗಂತೂ ಯಾಕೋ ಮಧ್ಯಾಹ್ನದೇ ಜೀರ್ಣ ಆಗಿಲ್ಲ ಅಂತ ಅನಿಸ್ತಾ ಇದೆ, ತೇಗ್ ಬರ್ತಾ ಇಲ್ಲ. I don't know, ಅಲ್ಲಿ ಹೋದ್ಮೇಲೆ ತಿಂತೀನೋ ಏನೋ ನನಗೆ ಗೊತ್ತಿಲ್ಲ, ಅಥವಾ ಮೊಸರನ್ನ ಗತ್ತೀನೇನೋ ನನಗೆ ಗೊತ್ತಿಲ್ಲ. ಸೊ let's go guys ಇವಾಗ. ಬಾಯ್. ಕಿಶಿ ಕಿಶಿ ಕೊಡು, ಕಿಸಿ ಕೊಡು.
ಏ ಇಂಟ್ರೆಸ್ಟ್ ಇಲ್ಲ.
ಹಾಂ ಮೌರ್ಯ ಬಾಯ್ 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 ಬಾಯ್. ಹಾ, ಇದು ಮಾತ್ರ ಚೆನ್ನಾಗಿ ಹೇಳ್ತಾನೆ. ಅಯ್ಯೋ, ಅಲ್ಲಿ ಮುತ್ತೆಲ್ಲ ಕೊಡ್ತಿರೋದು. ಅಯ್ಯೋ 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 ಅಯ್ಯೋ. ಇಲ್ಲಿ ಕಿಶಿ.
ನಾವು
ನಂದು ಕಬಾಬ್ ಕಾಣ್ತಾ ಇಲ್ಲ. ಯಾಕ ಹುಡ್ಗಿ ನಳಿಸ್ತಾ ಇದ್ದೀರ ಎಲ್ಲ?
ಯಾಕೆ ಅಳ್ತಾ ಇದೀಯಾ?
ಅವಳಿಗೆ ಎಲ್ಲೋಗ್ಬೇಕು ಬಿಡ್ಬೇಕು ಗೊತ್ತಾಗ್ತಿಲ್ಲ.
ಏನದು? ಯಾಕೆ ಕತ್ತಿದ್ ನೀನು?
ಜೋಸ್ನ ಬೇಡ.
ಕಾಣ್ತಾನೂ ಇಲ್ಲ, ಅವಳು ಕಾಣ್ತಾ ಇಲ್ಲ.
ಮಾಡ ಹಂಗೆ ಮಾಡಿಸ್ಬೇಕ. ಮಾತಾಡ್ತಿರ್ಲಂತ ವಿಡಿಯೋ ಮಾಡಕ್ ಹೋದ್ರೆ ವಿಡಿಯೋ ನೋಡ್ಕೊಂಡು ಕೂತ್ಕೊಂಡು ಅಲ್ಲ ನನ್ ನಿಮ್ಮಪ್ಪ. ಬಿಡು.